Hello, good morning to all of you. I am Professor and Doctor P. Surendra Upadhyay speaking from Bangalore. ನೋಡಿ, ಈಗ ನಿಮಗೆ ಈಗ ಬರುತ್ತಿರುವ ಶ್ರೀ ಅನಂತನ ಚತುರ್ದಶಿ ದಿನ ನಮ್ಮ ಗಣಪತಿಗೆ ನಾವು ಟಾಟಾ ಬೈ ಬೈ ಅಂತ ಹೇಳ್ತಾ ಇದ್ದೀವಿ. ಗಣಪತಿ ಬಪ್ಪ ಮೋರೆಯ, ಅಗಲೇ ಸಾಲ್ ಆವೋ ಬೈ ಬಾರಯ. ಗಣಪತಿ ಬಪ್ಪ ಮೋರೆಯ, ಅಗಲೇ ಸಾಲ್ ಬಾರಯ್ಯ. ಓಕೆ, ಸೊ ಅದರ ನಂತರ ಒಂದು ದಿವಸ ಬಿಟ್ಟರೆ ಪೂರ್ಣಿಮಾ ಆಗ್ತದೆ. ಪೂರ್ಣಿಮಾದ ನಂತರ ಬರುವುದೇ ಪಿತೃಪಕ್ಷ. ನಮ್ಮ ದೇಹದಲ್ಲಿ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ, ಹೀಗೆ ಹಲವಾರು ಕೋಶಗಳಿವೆ. ಅನ್ನಮಯ ಕೋಶ ನಮ್ಮ ಫಿಸಿಕಲ್ ಬಾಡಿ ಅಂತ ಹೇಳಿದ್ರೆ ತಪ್ಪಾಗೋದು. ಪ್ರಾಣಮಯ ನಿಮ್ಗೆ ಗೊತ್ತಿದೆ, ಪ್ರಾಣ ಈ ನಾವು ತಿನ್ನುವ ಆಹಾರದಿಂದ ಪ್ರಾಣ, ನಾವು ಉಸಿರಾಡುವ ಗಾಳಿಯಿಂದ ಪ್ರಾಣ. ಮೈಂಡ್ ಸೌಖ್ಯವಾಗಿದ್ದರೆ ಪ್ರಾಣ, ಮನೋಮಯ, ಮೈಂಡ್ ಒಳ್ಳೆದಿರಬೇಕು, ಆಯಿತಾ? ಸೊ ಕೆಲವರಿಗೆ ಏನಾಗ್ತದೆ ಅಂದರೆ ತಲಾತಲಾಂತರದಿಂದ ಬಂದಂಥ ಕುಲದೇವ ಅಥವಾ ಕುಲದೇವಿಯನ್ನು ಮರೆತು ಬಿಡ್ತಾರೆ. ನೀವು ಯಾವುದೇ ಕೆಲಸಕ್ಕೆ ಮಾಡಲಿಕ್ಕೆ ಮುಂಚೆ ಕುಲದೇವಿಗೆ ಪ್ರಾರ್ಥನೆ ಮಾಡಬೇಕು, ಒಂದು ಕಾಯಿಯನ್ನು ಇಡಬೇಕು, ಇಲ್ಲ ಒಂದು ಅಥವಾ ಎರಡು ಕಾಯಿಗಳನ್ನು ನಾವು ಗಣಪತಿ ಮುಂದೆ ಹಾಗೂ ಕುಲದೇವರ ಮುಂದೆ ಇಡ್ತೇವೆ. ಎರಡು ಕಾಯಿ, ಒಂದು ಗಣಪತಿಗೆ, ಒಂದು ಕುಲದೇವರಿಗೆ. ಹೀಗೆ ನಮಗೆ ಇಷ್ಟ ದೇವತೆ ಅಂದರೆ ದುರ್ಗಾ, ಅದರಲ್ಲಿ ಆಕಾರವಿಲ್ಲ, ದುರ್ಗಾ ಸ್ವರೂಪಿ ಇಷ್ಟ ದೇವತೆ. ಆದರೆ ನನ್ನದು ರೋಹಿಣಿ ನಕ್ಷತ್ರ, ರಾಕ್ಷಸಗಣ, ಅಂದರೆ ಉಗ್ರ ಸ್ವರೂಪಿಯಾದ ದೇವಿಯನ್ನು ಕೂಡ ನಾನು ಲೈಕ್ ಮಾಡ್ತೇನೆ ಅಂತ. ಓಕೆ, ಆದ್ದರಿಂದ ನಾನು ಕಾಳಿಯನ್ನು ಬಹಳಷ್ಟು ಧ್ಯಾನ ಮಾಡ್ತಾ ಇರ್ತೇನೆ. ಅಂದರೆ ಆಸ್ಟ್ರಲ್ ಮೆಡಿಟೇಷನಲ್ಲಿ ಕಾಳಿಯನ್ನೇ ನಾನು ಮೇಯ್ನಾಗಿ ಧ್ಯಾನ ಮಾಡ್ತಾ ಇರ್ತೇನೆ. ಯಾತಕ್ಕೆ ಹೇಳಿ? Because of that. ಈಗ ಇಲ್ಲಿ ರೋಹಿಣಿ ನಕ್ಷತ್ರಕ್ಕೆ ಪಂಚಾಂಗದಲ್ಲಿ ಏನು ಬರೆದಿದ್ದಾರೆ ನೋಡೋಣ. ನೋಡಿ, ಮನುಷ್ಯ ಗಣ, ಮನುಷ್ಯ ಗಣ. ಓಕೆ, ರೋಹಿಣಿಗೆ ಮನುಷ್ಯ ಗಣ.
ಯೋನಿ ಹಾವು, ವೈರಿ ಮುಂಗ್ಸಿ, ರಜ್ಜು ಕಂಠ, ವೇದ ಸ್ವಾತಿ, ನಾಡಿ ಇಲ್ಲ, ವೃಕ್ಷ ನೇರಳೆ, ನೇರಳೆ ನಾನು ತಿನ್ನುವುದೇ ಇಲ್ಲ, ಲಿಂಗ ಪುರುಷ, ಗುಣ ಸ್ಥಿರ ಗುಣ, ಮಾತು ಊರ್ಧ್ವ ಮಾತು, ದೃಷ್ಟಿ ಅಂಧದೃಷ್ಟಿ. ಓಕೆ, ಏನೇ ಇರಲಿ, ನಿಮ್ಮ ನಿಮ್ಮ ಜಾತಕದಲ್ಲಿ ಐದನೇ ಮನೆಯನ್ನು ನೋಡಿದವಾಗ ಅದು ಯಾವ ದೇವಿ ಅಥವಾ ದೇವತೆ ನೀವು ಪೂಜೆ ಮಾಡ್ತೀರ ಅನ್ನೋದು ಗೊತ್ತು. ಆತ್ಮಕಾರಕನನ್ನಾಗಿ ನೋಡಿ. ಈಗ ನನ್ನ ಇದರಲ್ಲಿ ಬೃಹಸ್ಪತಿ ಆತ್ಮಕಾರಕ, ಆತನ ನವಾಂಶದಲ್ಲಿ ವೃಶ್ಚಿಕದಲ್ಲಿದ್ದಾನೆ. ಅದರಿಂದ 12ನೇ ಮನೆದು ತುಲಾರಾಶಿ ಅಧಿಪತಿ ಶುಕ್ರ. ಸೊ ದೇವಿ, ಸೊ ನಮಗೆ ದುರ್ಗಾ ದೇವಿಯೇ ಇಷ್ಟ ದೇವತೆ, ಆಯಿತಾ? ಕುಲದೇವಿ. ಇನ್ನು ಕೆಲವರು ಕುಲದೇವಿಯನ್ನು ಅರಸ್ಕೊಂಡು ಹೋಗ್ತಾ ಇರ್ತಾರೆ, ಅವರಿಗೆ ಯಾರು ಹೇಳಿರೋದಿಲ್ಲ. ಯಾಕಂದರೆ ಈ ಬಿಸ್ನೆಸ್ ಮಾಡುವ ಒಂದು ಇದರಲ್ಲಿ ಕೊನೆಗೆ ಸುಮಾರು ದಿವಸಗಳ ನಂತರ ಊರು ತಿರುಗ್ತಾ ಇರ್ತಾರೆ ನಮ್ಮ ಕುಲದೇವರು. ಇವತ್ತಿಗೂ ಕುಂದಾಪುರ ನಾವಡರು ಇಬ್ಬರು ಬಂದಿದ್ದರು, ಅವರಿಗೂ ಕೂಡ ತಮ್ಮ ಕುಲದೇವರು ಯಾರು ಅಂತ ಗೊತ್ತಿಲ್ಲ. ನೋಡಿ, ನಾವಡ, ನಾವು ಕೂಡ ನಾವಡರು. ನಾವಡ ಹೋಗಿ ಉಪಾಧಿ ಹೋಮವನ್ನು ಗುರು ನರಸಿಂಹನಲ್ಲಿ ಮಾಡಿದ್ರಿಂದ ಉಪಾಧ್ಯರು ಆಯಿತು. ನಮ್ಮದು ಗೋತ್ರ, ನಾವಡರ ಗೋತ್ರ ಎರಡೂ ಒಂದೇ, ಅತ್ರಿ ಗೋತ್ರ. ಈಗ ಪಿತೃಪಕ್ಷದ ಯಾವ ಇಂಪಾರ್ಟೆನ್ಸ್ ಇದೆ ಅಂತ, ಪಿತೃಪಕ್ಷ ಯಾರಿಗೆ ನೋಡಿ, ಪಿತೃಶಾಪ ಬಂದರೆ ಪಿತೃಪಕ್ಷದಲ್ಲಿ ತರ್ಪಣ ಬಿಡಬೇಕು ಅಥವಾ ಎಡೆ ಇಡಬೇಕು ಅಂತ ಹೇಳ್ತೇವೆ. ಪಿತೃಶಾಪ ಅಂದರೆ ಏನು? ರವಿಗೆ ಚಂದ್ರ, ರವಿ ಮತ್ತು ಚಂದ್ರ, ರವಿ ತಂದೆ, ಚಂದ್ರ ತಾಯಿ. ರವಿಚಂದ್ರರಿಗೆ ರಾಹು ಕೇತುಗಳ ಸಂಯೋಗವಾದಲ್ಲಿ, ಇಲ್ಲ ಶನಿ ಸಂಗಮವಾದಲ್ಲಿ, ಜಾಯಿಂಟ್ ಕಂಜಾಯಿಂಡ್ ಆದರೆ ಇಮ್ಮಿಡಿಯೇಟ್ಲಿ ನಾವು ಹೇಳ್ತೇವೆ. ಅದು ಎಲ್ಲೇ ಇರ್ಬೋದು, ನವಾಂಶ ಇರ್ಬೋದು ಅಥವಾ ಮೇನ್ ರಾಶಿ ಕುಂಡಲಿಯಲ್ಲಿ ಇರ್ಬೋದು. ಕೆಲವರು ರಾಶಿ ಕುಂಡಲಿಯಲ್ಲಿ ಕಾಣೋದಿಲ್ಲ, ಭಾವಕುಂಡಲಿಯಲ್ಲಿ ಇರ್ತದೆ. ಡಿಗ್ರಿ ವೈಸ್ ನೋಡಬೇಕು ಭಾವಕುಂಡಲಿಯಲ್ಲಿ. ಆವಾಗ ನಾವು ಹೇಳ್ತೇವೆ. ಆವಾಗ ಏನಾಗ್ತದೆ, ಸಪೋಸ್ ಶನಿ ಸೂರ್ಯ ಇದ್ದಾರೆ ಅಂತ ಹೇಳ್ಕೊಳ್ಳಿ, ಅವರಿಗೆ ಎಕ್ಸಿಕ್ಯೂಟಿವ್ಸ್ ಜೊತೆಗೆ ಆಗುವುದಿಲ್ಲ. ಒಂದು ವೇಳೆ ಕೆಲಸ ಮಾಡ್ತಾ ಇದ್ದರೆ ಅವರಿಗೆ ತಂದೆ ಜೊತೆಗೆ ಆಗುವುದಿಲ್ಲ, ಯಾಕಂದರೆ ರವಿ ತಂದೆ.
Okay, so always fighting. ಅದೇ ರೀತಿ ತಾಯಿಯ ಜೊತೆ ಚಂದ್ರ ಮನೋ ತಾಯಿ ಕಾರಕ, ಮೈಂಡ್ ಕಾರಕ. ಚಂದ್ರನ ಜೊತೆ ಶನಿ ಇದ್ದಲ್ಲಿ, ಚಂದ್ರನ ಜೊತೆ ಕೇತು ಅಥವಾ ರಾಹು ಇದ್ದಲ್ಲಿ ಅವರಿಗೂ ಪಿತೃಶಾಪ ಅಂತ ಹೇಳ್ತಾರೆ. ಈ ಪಿತೃಪಕ್ಷ ಕೆಲವರ ಮನೆಯಲ್ಲಿ ಮಾಡ್ತಾರೆ. ನಮ್ಮ ಊರಿನಲ್ಲಿ ಪಿತೃಪಕ್ಷ ಅಂತೇಳಿ ಮಾಡ್ತೇವೆ. ನಮ್ಮ ಮನೆಯಲ್ಲಿ ಎರಡನೇ ದಿವಸ, ಈಗ ಹುಣ್ಣಿಮೆ ಆದ ನಂತರ ಭಾದ್ರಪದ ಮಾಸ ಕೃಷ್ಣ ಪಕ್ಷ ಪ್ರತಿಪದಿಯಾಂದಿತು, ನಮ್ಮದು ಗುರುವಾರ ದ್ವಿತೀಯಾಂದಿತು ಬಿದಿಗೆಯಲ್ಲಿ ನಾವು ಮನೆಯಲ್ಲಿ ಪಿತೃಪಕ್ಷ ಮಾಡಿ ಎಲ್ಲರಿಗೂ ಒಂದು ಊಟ ಹಾಕ್ತೇವೆ. ಒಂದು 50-60 ಜನರಿಗೆ ಮನೆಯಲ್ಲಿ ಊಟ ಹಾಕ್ತೇವೆ. ಪಿತೃಗಳಿಗೆ ತರ್ಪಣ ಬಿಡಬೇಕು. ಯಾರು ಪಿತೃಗಳು ಅಂತ ಕೇಳಿದರೆ ತಂದೆ, ತಂದೆ ತಂದೆ, ಹಾಗೆ ತಂದೆ ಅಜ್ಜ. ಅಂದರೆ ನಮಗೆ ಅಪ್ಪ, ತಾತ, ಮುತ್ತಾತ. ಅಮ್ಮ, ಅಜ್ಜಿ, ಅಜ್ಜಿ. ಆಯಿತಾ? ಅದಕ್ಕೆ ಹೇಗೆ ಮಾಡಬೇಕು ಅಂದರೆ ಸಂಕಲ್ಪ ಮಾಡಬೇಕು. ಜನಿವಾರ ಹಳೇದಾದರೆ ಬದಲಾಯಿಸಬೇಕಾಗುತ್ತೆ. ಜನಿವಾರ ಮಂತ್ರ ಹೇಳಿ ಸಂಕಲ್ಪ ಮಾಡೋದು ಹೇಗೆ ಅಂದರೆ, ಶ್ರೀ ಗೋವಿಂದ ಗೋವಿಂದ ಮಹಾವಿಷ್ಣುರಾಜ್ಞೆಯ ಪ್ರವರ್ತಮಾನಸ್ಯ ಆದ್ಯ ಬ್ರಹ್ಮಣ ದ್ವಿತೀಯ ಪ್ರರಾರ್ಧೆ ಶ್ವೇತವರ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಅಸ್ಮಿನ್ ವರ್ತಮಾನ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭಾವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಕ್ರೋಧಿನಾಮ ಸಂವತ್ಸರೇ ದಕ್ಷಿಣಾಯನೆ. ಆಯ್ತಾ? ದಕ್ಷಿಣಾಯನೆ ಭಾದ್ರಪದ ಮಾಸೆ ಕೃಷ್ಣಪಕ್ಷ ದ್ವಿತೀಯಾಂಧಿತೌ 19/9/2024 ಗುರುವಾರ ಬಿದಿಗೆ ತಿಥಿ ಮತ್ತು ಮಹಾಲಯ ಅಮಾವಾಸ್ಯೆ ದಿನ ಅಕ್ಟೋಬರ್ 2, 2024ರಂದು ತರ್ಪಣ ಬಿಡುವಂಥದ್ದು. ಗುರುವಾಸರೇ ವಿಷ್ಣು ನಕ್ಷತ್ರ ವಿಷ್ಣು ಯೋಗ ವಿಷ್ಣು ಕರ್ಣ ಏವಂಗಣ ವಿಶೇಷಣ ವಿಶಿಷ್ಟಾಯಂ ಪುಣ್ಯತಿಥೌ ಪ್ರಾಚೀನಾವೀತಿ. ಜನಿವಾರವನ್ನು ಎಡಕ್ಕೆ ಹಾಕಿಕೊಂಡು ಅಸ್ಮತ್ ಪಿತ್ರಾದಿ ಸರ್ವೇ ಕಾರುಣ್ಯ ಪಿತೃಣಾಂ ಅಸ್ಮಿನ್ ಪಿತೃಪಕ್ಷೇ ತಿಲತರ್ಪಣಂ ಅಚರಿಷ್ಯೆ ಅಂತ ಹೇಳಿ ತಿಲೋಕದಿಂದ ಈ ಕೆಳಗಿನವರ ಹೆಸರು ಗೋತ್ರ ರೂಪಗಳನ್ನು ಹೇಳಿ ಸ್ವದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ ಅಂತ 3 ಸಲ ತರ್ಪಣ ಬಿಡಬೇಕು. ಎಳ್ಳು ತಿಲೋದಕ, ಎಳ್ಳು ಮತ್ತೆ ನೀರು. ಈಗ ಹೇಗೆ ಬಿಡಬೇಕು? ಅಸ್ಮತ್ ಪಿತರಂ, ಸಂಸ್ಕೃತದಲ್ಲಿ ತಂದೆ, ಅಸ್ಮತ್ ಪಿತರಂ ಸುಬ್ರಾಯ ಶರ್ಮಣ ಮತ್ರಿಗೋತ್ರಂ ವಸುರೂಪಂ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಆಯಿತಾ? ಆಮೇಲೆ ತಾತ ಅಸ್ಮತ್ ಪಿತಾಮಹಂ ತಾತ ಪರಮೇಶ್ವರ ಶರ್ಮಣಂ ಅತ್ರಿಗೋತ್ರಂ ರುದ್ರರೂಪಂ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಮೊದಲು ವಸುರೂಪ, ಆಮೇಲೆ ರುದ್ರರೂಪ, ಕೊನೆಯದಾಗಿ ಆದಿತ್ಯ ರೂಪ. ಅಸ್ಮತ್ ಪಿತಾಮಹಂ ಮುತ್ತಾತ ಸುಬ್ರಾಯ ಶರ್ಮಣಂ ಅತ್ರಿಗೋತ್ರಂ ಅಥವಾ ಸುಬ್ರಹ್ಮಣ್ಯ ಶರ್ಮಣಂ ಅತ್ರಿಗೋತ್ರಂ ಆದಿತ್ಯ ರೂಪಂ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಆಮೇಲೆ ಇದಾದ ಮೇಲೆ ತಾಯಿಗೆ ಅಸ್ಮತ್ ಮಾತರಂ ತಾಯಿ ವಾಗ್ದೇವಿ ದೇವಿದಾಂ, ನೋಡಿ ದೇವಿದಾಂ ಅತ್ರಿಗೋತ್ರಂ ವಸುರೂಪಂ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಅಸ್ಮತ್ ಪಿತಾಮಹೀಂ ತಾಯಿ, ತಂದೆಯ ತಾಯಿ ಕಾವೇರಿ ದೇವಿದಾಂ ರುದ್ರರೂಪಂ ಅತ್ರಿಗೋತ್ರಂ ರುದ್ರರೂಪಂ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಆಮೇಲೆ ಅಸ್ಮತ್ ಪ್ರಪಿತಾಮಹೀಂ ಅಜ್ಜನ ಹೆಂಡತಿ ಮಹಾಲಕ್ಷ್ಮೀ ದೇವಿದಾಂ ಅತ್ರಿಗೋತ್ರಂ ಆದಿತ್ಯರೂಪಂ ಸದಾ ನಮಸ್ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಇದೆಲ್ಲ ಆದ ಮೇಲೆ ನೀವು ಅದನ್ನು ಮುಗಿಸುವ ಮಂತ್ರವನ್ನು ಹೇಳಿ ನೀರನ್ನು ಭೂಮಿಗೆ ಮಾಡಬೇಕಾದ್ರೆ ಭೂಮಿಗೆ ಬಿಡಬೇಕು, ಆಯಿತಾ? ಅದು ಏನು? ಯಸ್ಯ ಸ್ಮೃತ್ಯಾ ಚಾನ ಮೋಕ್ಷ ತಪ ಯಜ್ಞ ಕ್ರಿಯಾದಿಷು ನ್ಯೂನಂ ಸಂಪೂರ್ಣ ತಾಂ ಯಾತಿ ಸದ್ಯೋ ವಂದೇ ತಮಚ್ಯುತಂ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಜನಾರ್ದನ ಯತ್ಕೃತಂತು ಮಯಾ ದೇವ ಪರಿಪೂರ್ಣಂ ತದಸ್ತು ಮೇ. ಅನೇನ ಮಯಾ ಪಿತೃಪಕ್ಷೇ ದ್ವಿತೀಯ ತಿಥೇ ಸ್ವಕ್ರನ್ಮಹಾಲಯೇ ಕೃತೇನ, ಅಂದರೆ ಮಹಾಲಯ ಆದರೆ ಸ್ವಕ್ರನ್ಮಹಾಲಯೇ ಕೃತೇನ ತಿಲತರ್ಪಣೇನ ಶ್ರೀ ಜನಾರ್ದನ ವಾಸುದೇವ ಪ್ರಿಯತಾಂ ಪ್ರೀತೋ ವರದೋ ಭವತು ಎಂದು ಹೇಳಿ ಅಂಗೈಯಲ್ಲಿ ನೀರು ಹಾಕಿಕೊಂಡು ಬಿಡಬೇಕು. ಇಷ್ಟುವರೆಗೂ ಜನಿವಾರ ನಿಮಗೆ ಎಡಕ್ಕಿದ್ದರೆ ಈಗ ಬಲಕ್ಕೆ ಮಾಡಿಕೊಂಡು ಮಧ್ಯೆ ಮಂತ್ರತಂತ್ರ ಸ್ವರಾವರ್ಣ ಧ್ಯಾನ ನೇಮ ಲೋಪದೋಷ ಪ್ರಾಯಶ್ಚಿತ್ತಾರ್ಥ ನಾಮತ್ರ ಮಂತ್ರಂ ಜಪಂ ಕರಿಷ್ಯೆ ನಾಮತ್ರ ಜಪಂ ಕರಿಷ್ಯೆ. ಅಚ್ಯುತಾಯ ನಮಃ ಅನಂತಾಯ ನಮಃ ಗೋವಿಂದಾಯ ನಮಃ ಅಚ್ಯುತಾಯ ಅನಂತಾಯ ಗೋವಿಂದಾಯ ನಮಃ ಅಚ್ಯುತಾಯ ಅನಂತಾಯ ಗೋವಿಂದಾಯ ನಮಃ ಮೂರು ಸರಿ ಹೇಳಬೇಕು. ಓಕೆ. ಹರಾಯನ ಮೃಡಾಯನ ಶಿವಾಯನ ಶಂಭುವೇ ನಮಃ, ಹರಾಯನ ಮೃಡಾಯನ ಶಿವಾಯನ ಶಂಭುವೇ ನಮಃ, ಹರಾಯನ ಮೃಡಾಯನ ಶಿವಾಯನ ಶಂಭುವೇ ನಮಃ ಅಂತ ಹೇಳಿ ನೀರನ್ನು ಬಲಕ್ಕೆ, ಜನಿವಾರ ಹೇಗೂ ಬಲಕ್ಕಿದೆ, ಬಲಕ್ಕಿಟ್ಕೊಂಡು ನೀರನ್ನು ಪೂರ್ವಾಭಿಮುಖವಾಗಿ ನಿಂತು ಬಿಡಬೇಕು. ಇಷ್ಟುವರೆಗೆ ದಕ್ಷಿಣ ದಿಕ್ಕಿನಲ್ಲಿ ನಿಂತು ನೀವು ತರ್ಪಣ ಬಿಡ್ತಾ ಇದ್ದೀರಿ, ತಿಳ್ಕೊಳ್ಳಿ. ದಕ್ಷಿಣ ದಿಕ್ಕಿಗೆ ಪಿತೃಗಳು ಮುಖ ಮಾಡಿಕೊಂಡು ಇಷ್ಟುವರೆಗೆ ಎಳ್ಳು ನೀರನ್ನು ಬಿಟ್ಟಿದ್ದೀರಿ. ಈಗ ಅದನ್ನು ಹೇಳಲಿಕ್ಕೆ ಮರ್ತಿದ್ದೇನೆ. ಈಗ ಪೂರ್ವ ದಿಕ್ಕಿಗೆ ನಿಂತು ಮುಖ ಮಾಡಿಕೊಂಡು ಕೂತು ಜನಿವಾರನ್ನು ಬಲಕ್ಕೆ ಹಾಕಿಕೊಂಡು ನೀರನ್ನು ಅಚರಿಷ್ಯೆ ಅಂತೇಳಿ ಬಿಟ್ಬಿಡಿ. ಶ್ರೀಕೃಷ್ಣಾರ್ಪಣಮಸ್ತು ಅಂಥೇಳಿ ಕೊನೆಯಲ್ಲಿ ಹೇಳಿಬಿಡಿ. ಅಲ್ಲಿಗೆ ನಿಮ್ಮದು ಪಿತೃಗಳು ಬಹಳ ಖುಷಿಯಾಗಿ ನಿಮ್ಮ ಮೇಲೆ ಆಶೀರ್ವಾದವನ್ನು ಮಾಡಿ ಹೊರಟೋಗ್ತಾರೆ. ಆಯಿತಾ? ಸೊ ಇದಿಷ್ಟು ನೀವು ಮಾಡಬೇಕಾದ ಒಂದು ಕ್ರಮ. ಇನ್ನು ಕೆಲವರಿಗೆ ದಾನ ಮಾಡಬೇಕಂದ್ರೆ ಒಂದೊಂದು ಗ್ರಹಗಳಿಗೆ ಒಂದೊಂದು, ಈಗ ಚಂದ್ರನಿಗೆ ಅಕ್ಕಿ, ಓಕೆ, ಅಕ್ಕಿ, ಸೂರ್ಯನಿಗೆ ಗೋಧಿ, ವೀಟ್, ಆಮೇಲೆ ಗ್ರೀನ್ ಗ್ರಾಮ್ ಹೆಸರು ಕಾಳು ಬುಧನಿಗೆ, ಅವರೇ ಕಾಳು ಅವರೇ ಬೇಳೆ ಶುಕ್ರನಿಗೆ, ತೊಗರಿ ಬೇಳೆ ಗುರುವಿಗೆ, ಕಡಲೆಬೇಳೆ ಮಂಗಲ್ನಿಗೆ, ಕರಿ ಉದ್ದು ಶನಿಗೆ, ಆಮೇಲೆ ಎಳ್ಳು ಕೂಡ ಶನಿಗೆ ಆಗ್ತದೆ. ಆಯಿತಾ? ಹೀಗೆ ನೀವು ಅದನ್ನು ದಾನ ಮಾಡ್ಬೋದು, ಬ್ರಾಹ್ಮಣರಿಗೆ ದಾನ ಮಾಡ್ಬೋದು. ಓಕೆ, ಇಷ್ಟನ್ನು ಹೇಳಿ ನಾನು ಇಲ್ಲಿಗೆ ಈ ಒಂದು ಪಿತೃಪಕ್ಷ ಪ್ರಯುಕ್ತ ಇಂಪಾರ್ಟೆಂಟ್ ವಿಧಿಯನ್ನು ನಿಮಗೆ ಹೇಳಿದ್ದೇನೆ. ಎಲ್ಲರೂ ಅದನ್ನು ಮಾಡಿ ಪುಣ್ಯ ಕಟ್ಕೊಳ್ಳಿ. ನಮಸ್ಕಾರ.